ಮಿಸ್ಟರ್ ಅಜಿತ್ ಹನುಮಕ್ಕನವರ್, ಸೌಜನ್ಯ ವಿಚಾರದಲ್ಲಿ ನಿನ್ನ ಕುದುರೆ ಬಾಲನ ಕತ್ತೆ ಏನೋ ಜುಟ್ಟು ನೋವು ಬಾಲನ ಎಲ್ಲಪ್ಪ ಹೋಗಿತ್ತು? ಯಾವ ಬಿರುದಲ್ಲಿ ಅಡಗಿತ್ತು? ವೀರೇಂದ್ರ ಹೆಗ್ಗಡೆ ಪದತಲದಲ್ಲಿ ಅಲ್ಲಾಡ್ತಾ ಇತ್ತ ಕುತ್ಕೊಂಡು ಹೋಗ್ಬಿಟ್ಟು. ಸೌಜನ್ಯ ಹೆಣ್ಣಾಗಿರ್ಲಿಲ್ವಾ? ಅವನು ಯಾವನೊಬ್ಬ ರಾಮನ ಹೆಸರಲ್ಲಿ, ಶ್ರೀರಾಮಚಂದ್ರನ ಹೆಸರಲ್ಲಿ ವರ್ಷಾನುಗಟ್ಟಲೆ ಅತ್ಯಾಚಾರ ಮಾಡಿದ್ನಲ್ಲ ಓರಿ ಸ್ವಾಮಿ, ನಾಲ್ಕು ನಾಲ್ಕೈದು ಜನ ಜಡ್ಜ್ಗಳು ಚೇಂಜ್ ಆದ್ರಲ್ಲ, ಹತ್ತ ಲುಚ್ಚಿದ್ರು ನೀವೆಲ್ಲ. ಜಯಪ್ರಕಾಶ್ ಶೆಟ್ಟಿ ಏನ್ರಿ ಯಕ್ಷಗಾನ? ಏನಪ್ಪ ಯಕ್ಷಗಾನ ನಿಂದು? ತಕ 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 ಅಂತ ಕುಣಿತಿದ್ದಲ್ಲಪ್ಪ, ಬಾಯಿ ಬೀಗ ಹಾಕೊಂಡಿದ್ರಾ ಏನ್ರಿ ಅಜಿತ್ ಹನುಮಕ್ಕನವರು? ಇದೇ ಯಡಿಯೂರಪ್ಪ ಯಾವ ಯಾವ ಕೇಸ್ ತಗೊಳಕೊಂಡ್ರೆ ಇವಾಗ? ಪೋಕ್ಸೋ 17 ವರ್ಷದ ಮೊಮ್ಮಗಳು ಹುಡುಗಿ ಕೈ ಬಿಡಕ್ಕೆ ಹೋಯ್ದ ಮನುಷ್ಯ ಅಂತ. ಯಾಕೆ? ನಿನ್ನ ಸಂಬಳ ಕೊಡುವ ದಣಿ, ನಿನ್ನ ಭಿಕ್ಷೆ ಹಾಕೋ ದಣಿ ಆ ಪಕ್ಷದನು, ನೀನು ಮಾತಾಡೋಕ್ಕಾಗಲ್ವಾ? ಸೌಜನ್ಯ ಪ್ರಕರಣ ಬಂದ ಇಡೀ ನಾಡಿಗೆ ನಾಡೆ ಎಲ್ಲ ಬೀದಿ ನಿಂತಿದ್ದಾಗ ನಾಚಿಗೆಟ್ಟವರ ಉಸಿರು ಬಿಟ್ಟಿಲ್ವಲ್ಲಪ್ಪ ನೀವೆಲ್ಲ? ಉಸಿರು ಬಿಟ್ಟಿಲ್ಲ ಯಾಕೆ? ಓ, ಇನ್ನೊಬ್ರು ಒಬ್ಬ ಮಹಾನ್ ಪತ್ರಕರ್ತ ಹೇಳಿದ್ನಲ್ಲ, ವಸೂಲಿ ಬಾಜಿ ಪತ್ರಕರ್ತ, ಬೀದಿ ವೇಶ್ಯರ ಹತ್ರ ಪಾಪ ಏನೋ ಹೊಟ್ಟೆಪಾಡಿಗೋಸ್ಕರ ಮೈ ಮಾರ್ಕೊಂಡ್ ಜನಗಳ ಹತ್ರ ದುಡ್ಡು ಕಲೆಕ್ಷನ್ ಮಾಡಿ ನೂರಾರು ಕೋಟಿ ಮಾಡಿದಂತವನು, ಬಹಳ ದೊಡ್ಡ ಪತ್ರಕರ್ತ ಅಂತ ಹೇಳ್ಕೊತಿದ್ದ ಅವನು, ಲಂಕೇಶ್ ಸಮ ಅಂತ ಹೇಳ್ಕೊತಿದ್ದ. ಯಾಕೆಂದ್ರೆ ಇವನು ಒಂದು ಸರ್ರೆ ಇಕ್ಕಿಸ್ಕೊಂಡಿದ್ದ ಇದೇ ದರ್ಶನ.